ಆ ಓಲ್ಡ್ ಮಾಂಕ್ ಯಾವಾಗ ಬಿಟ್ಟೆ ಅಂತ ಹೇಳಿದರೆ ಅದಕ್ಕೆ ಕಾರಣ ಶ್ರೀಯುತ ಮಹೇಶ್ ಶೆಟ್ಟಿ thimarodi.
ಓಕೆ
ದಿನಾ ಅದನ್ನು ಕುಡ್ಕೊಂತು ಮಹೇಶ್ ಶೆಟ್ಟಿದ್ದು ನೋಡ್ತಾ ಇದ್ದೆ. ರೈಫಲ್ ಶೂಟಿಂಗ್, ಪಿಸ್ತೂಲ್ ಶೂಟಿಂಗ್ನಲ್ಲಿ ಸ್ಟೇಟ್ ಲೆವೆಲ್ ನಾನು ಗೋಲ್ಡ್ ಮೆಡಲಿಸ್ಟ್ ನಾನು. ಹೀಗಾಗಿ ನಾನು ನ್ಯಾಷನಲ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದೆ. ನಮ್ಮ ಅಜ್ಜಿ ತಮ್ಮ ಬಸಪ್ಪ ಪುಟ್ಟಣ್ಣವ್ರು ಅಂತ ಹೇಳಿ ಅವ್ರು ಹುಬ್ಬಳ್ಳಿ ಧಾರವಾಡದ ಫಸ್ಟ್ ಎ ಸಿ ಪಿ ಆಗಿದ್ದರು.
ಓಕೆ ಅವಾಗ್ಲಿಂದಲೇ ನಿಮಗೆ ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ ಅನ್ಸುತ್ತೆ ಗೌರ್ಮೆಂಟ್ ಸರ್ಕಾರಿ ನೌಕರಿ ಅನ್ನೋದು.
ಹೌದು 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 ಅದ್ರ ಬಿಟ್ಟವ್ ನಡ್ಬರ್ಕ್ ಬಿಟ್ಟವ್ ನಾನೊಬ್ಬನೇ.
ಎಲ್ಲರೂ ತಗೊಂಡಿದ್ದೀರಲ್ಲ.
ಎಕ್ಸಾಮ್ ಹಿಂದಿನ ದಿನ ಒಂದು ಸಿನಿಮಾ ನೋಡಿ ಬರ್ತಿದ್ದೆ ನಾನು.
ಹಾಂ, ಕರ್ನಾಟಕ ಸರ್ಕಾರದಿಂದಲೂ ಕೊಟ್ಟಿದ್ದಾರೆ.
ಹಾಂ, ಕೋವಿಡ್ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಅದು ಮಾಡಿ ಪಿ ಎಸ್ I exam ನಾನು ಪಾಸ್ ಆದ ಕೂಡಲೇ ದಿನಾ ಮನೇಲಿ ಊಟಕ್ಕೆ ಹಾಕ್ಸೋದು, ಬಾರವರು ಊಟಕ್ಕೆ ಹಾಕ್ಸೋದು, ಪೇಡೆ ಹಂಚೋದು, ಧಾರವಾಡ ಪೇಡೆ ಹಾಕೋದು.
ಹ್ಮ್, ಧಾರವಾಡ ಪೇಡ.
ನಾನು ಭಾಳ ಆಲಸಿ, ನಾನು ಆಲಸಿ ಮತ್ತು ಬೇಜವಾಬ್ದಾರಿ, ಇಂಟೆಲಿಜೆಂಟ್ ಅಲ್ಲ.
ಓಕೆ,
ಇಂಟೆಲಿಜೆಂಟ್ ಇದ್ದರೆ ಡಿಪಾರ್ಟ್ಮೆಂಟ್ ಒಳಗಡೆ ಇರ್ತಿದ್ದೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಿದ್ದೆ.
ಹಾಗೆ.
I live in the present, not in the past nor in the future. ಕಾಶಿಗೆ ಹೋದಾಗ ಸಿಗರೇಟು ಮತ್ತು ಡ್ರಿಂಕ್ಸ್ ಎರಡು ಗಂಗಾ ನದಿಯೊಳಗೆ ಮುಗಿದು ಕೈ ಮುಗಿದು, ಎಂಥ ಒಳ್ಳೊಳ್ಳೆ ಮಠಗಳಂತ ಹೇಳಿದರೆ ನೋಡಿ, ಆ ಮಠಗಳು ಇರಲಿಲ್ಲ ಅಂತ ಹೇಳಿದರೆ ನಮ್ಮಂಥವರು ಮಿಡಲ್ ಕ್ಲಾಸ್ ಫ್ಯಾಮಿಲಿಂದ ಬಂದಂಥವರು ಈ ಸರ್ಕಾರಿ ಹುದ್ದೆ ತೊಗೊಳಕ್ಕೆ ಆಗ್ತಾನೇ ಇರಲಿಲ್ಲ.
ಹ್ಮ್
ಹೋದ ವರ್ಷ ಶೃಂಗೇರಿ ಶಾರದಾಂಬೆದು ಇಂತಲ್ಲಿ ನಾನು ಶೃಂಗೇರಿ ಶಾರದಾಂಬೆ ಶೃಂಗೇರಿ ಮಠಕ್ಕೆ ನಾನು ನಡ್ಕೋತೀನಿ.
ಹ್ಮ್
ಅಲ್ಲಿ ಶೃಂಗೇರಿ ಅಂತ ಇದನ್ನು ತೊಗೊಂಡು ಹೋದ್ರಲ್ಲ ಕಾಶ್ಮೀರದಲ್ಲಿ, ಪಾಕಿಸ್ತಾನ ಬಾರ್ಡ್ರಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಹೋದ ವರ್ಷ.
ಹ್ಮ್ ಹ್ಮ್ ಹ್ಮ್
ಭಾಳ ತುಂಬ ಚೆನ್ನಾಗಿ ಇದನ್ನಾಯ್ತದಲ್ಲಿ.
ಓಕೆ
ಅಲ್ಲಿ ಮೊದಲನೇ ದಿನವೇ ಹೋಗಿ ನಾನು ದರ್ಶನ ಮಾಡ್ಕೊಂಡು ಬಂದೆ. It is exactly Pakistan border ಅದು.
ಓಕೆ.
ಅಂದರೆ ಆದಿಶಂಕರಾಚಾರ್ಯ ಟೈಮಿಗೆ ಅದು ಭಾಳ ದೊಡ್ಡ ಫೇಮಸ್ ಯೂನಿವರ್ಸಿಟಿ ಇತ್ತು. ಬಟ್ ಈಗ ನಾವು it is in Pak occupied Kashmir.
ಹ್ಮ್ ಹ್ಮ್
ಆದರೆ ಈಗ ಮೋದಿಜಿ ಸರ್ಕಾರ ಏನು ಮಾಡ್ತು, ಹೆಂಗಾದರೂ ಮಾಡಿ ಅದನ್ನು ಪ್ರತಿಷ್ಠಾಪನೆ ಮಾಡಲೇಬೇಕು ಅಂಥೇಳಿ, ಕಾಶ್ಮೀರದಲ್ಲಿನೇ ಆಗಬೇಕು ಅಂಥೇಳಿ. ಬಟ್ ಪಿ ಒ ಕೆನಲ್ಲಿ ಅದನ್ನು ಮಾಡೋಕ್ಕಾಗಿಲ್ಲ.
ಹ್ಮ್
ಬಟ್ ಕರೆಕ್ಟ್ ಅದು ಒಂದು ನದಿ ಇದೆ, ಆ ನದಿಗೆ ಈಚೆಗೆ ಶೃಂಗೇರಿ ಶಾರದಾಂಬೆದು ಪ್ರತಿ ದೇವಸ್ಥಾನ ಮೂರ್ತಿ ಪ್ರತಿಷ್ಠಾಪನೆ ಆಗಿದ್ದಾರೆ.
ಹ್ಮ್
ಅದರ ಹಿಂದ್ಗಡೆನೇ ನದಿ ಇದೆ, ನದಿ ಆಚೆಗೆ ಪಾಕಿಸ್ತಾನ ಇದೆ. Welcome to ಪಾ ಲವ್ ಪಾಕಿಸ್ತಾನ ಅಂತ ಹಾಕಿದ್ದಾರೆ.
ಹ್ಮ್ ಹ್ಮ್
ಒಂದನೇ ದಿನನೇ ಹೋಗಿ ನಾನು ಅಲ್ಲಿ ಹೋಗಿ ಇದನ್ನು ಮಾಡ್ಕೊಂಡು ಬಂದಿದ್ದೇನೆ ಹೋದ ವರ್ಷ.
ಓ, ಆದರೆ ಹೊರಗಡೆ ಹೆಂಗಿದೆ ಅಂತ ಹೇಳಿದ್ರೆ ನೀವು ದೇವರ ವಿರೋಧಿ. ಇಲ್ಲ ಇಲ್ಲಪ್ಪ, ದೇವರ ಆರಾಧಕರು ಇವರು. ಎಲ್ಲಾ ದೇವರುಗಳನ್ನ ಎಷ್ಟು ಪ್ರೀತಿಯಿಂದ ಆರಾಧನೆ ಮಾಡ್ತಾ ಇದ್ದಾರೆ. ಮನೇಲಿ ನೋಡಿದ್ರೆ ಗೊತ್ತಾಗ್ತಿದೆ. ನೀವು ಹೇಳೋದು ಅದು ಮೊದಲನೇ ದಿನನೇ ದರ್ಶನ ಮಾಡ್ಕೊಂಡ್ ಬಂದಿದ್ದೀನಿ ಅಂತೆಲ್ಲ ಹೇಳ್ತಾ ಇದ್ದೀರಾ.
ಮೇಡಮ್, ನಾನು ಅದ್ ಅದ್ವೈತ ಸಿದ್ಧಾಂತನ ನಂಬೋನು ಮತ್ತು ಎಲ್ಲ ದೇವರು ಅದೇ ಹೇಳ್ತದೆ.
ಹ್ಮ್
ದೇವರು ಹೊರಗನ ಇಷ್ಟೇ ಅಲ್ಲ, ನಮ್ಮ ಒಳಗಡೆನೂ ಇರ್ತಾನಂಥೇಳಿ.
ಹ್ಮ್ ಹ್ಮ್
ನಾವು ಬೇರೆ ಅಲ್ಲ, ಆ ಶಕ್ತಿ ಬೇರೆ ಅಲ್ಲ ಅಂಥೇಳಿ. ಎಲ್ಲವೂ ಕೂಡ ಒಂದೇ, ದ್ವೈತ ಅಲ್ಲ, not dual, ಎಲ್ಲ ಒಂದೇ ಅನ್ನೋದು ಶಂಕರಾಚಾರ್ಯರ ಒಂದು ಪ್ರತಿಪಾದನೆ. ಅದನ್ನು ನಾನು ನಂಬ್ಕೊಂಡೇ ಬಂದಿದ್ದೇನೆ. ಆಮೇಲೆ ಬಸವಣ್ಣನವರ ಕಾಯಕವೇ ಕೈಲಾಸ, ಚಿಕ್ಕ ಹುಡುಗವರು ಇದ್ದಾಗಿಂತನೂ ಕೂಡ ಓಂ ಶ್ರೀ ಗುರು ಬಸವ ಲಿಂಗಾಯ, ನಮ್ಮ ಅಕ್ಕಮಹಾದೇವಿ ಆಶ್ರಮ, ನಮ್ಮ ಯೂನಿವರ್ಸಿಟಿ ಕ್ಯಾಂಪಸ್ ಪಕ್ಕದಲ್ಲೇ ಅಕ್ಕಮಹಾದೇವಿ ಆಶ್ರಮ.
ಹ್ಮ್
ಮುಂಜಾನೆ ಎದ್ದ ಕೂಡಲೇ ಅದನ್ನು ಕೇಳ್ತಾ ಬೆಳೆದವ್ರು ನಾವು. ಅರಿವೇ ಗುರುನು ಕರ್ನಾಟಕ ಯೂನಿವರ್ಸಿಟಿದು ದೊಡ್ಡದು ಟವರ್ ಇದೆ, ಗಡಿಯಾರ ನೋ ನೋಡಿದ್ದೀರಾ?
ಹ್ಮ್ ಹ್ಮ್ ಹಾಂ, ನೋಡಿದ್ದೀನಿ ಕರ್ನಾಟಕ ಯೂನಿವರ್ಸಿಟಿ.
ದೊಡ್ಡ ಟವರ್ ಇದೆಯಲ್ಲ, ದೊಡ್ಡ ಗಡಿಯಾರ ಇದೆಯಲ್ಲ, ಆ ಗಡಿಯಾರದ ಕೆಳಗಡೆ ಇರುವಂಥ ಸ್ಲೋಗನ್ ಏನಂತ ಹೇಳಿದರೆ ಅರಿವೇ ಗುರು.
ಹಾಂ ಹಾಂ ಹ್ಮ್
ಅದನ್ನು ಇಡೀ ವಿಶ್ವಕ್ಕೆ ಕೊಟ್ಟಿದ್ದು ಅದ್ಭುತವಾದಂತಹ ಒಂದು ಸ್ಲೋಗನ್ ಅದು, ಅರಿವೇ ಗುರು. ನಾವು ಅರ್ಥ ಮಾಡ್ಕೊಂಡಿದ್ದೇ ಅದೇ ನಮ್ಮನ್ನು ದಾರಿ ತೋರಿಸ್ತದೆ. ನಮ್ಮ ಅಂದರೆ ಗುರು ನಮ್ಮ ಮನಸ್ಸಲ್ಲಿದ್ದಾನೆ. ಈಗ ಶಂಕರಾಚಾರ್ಯರು ಹೇಳೋದು ಎಲ್ಲ ಒಂದೇ, ಎಲ್ಲ ನಮ್ಮ ಮನಸ್ಸಲ್ಲೇ ಇರ್ತದೆ, ನಾವು ಬೇರೆ ಎಲ್ಲ, ನಾವು ಹೆಂಗೆ ತಿಳ್ಕೊಂಡಿರ್ತೇವೆ ಹಂಗೆ.
ಹ್ಮ್.
ಆ ಇದರಲ್ಲಿ ಬೆಳೆದವ್ ನಾನು.
ಓಕೆ.
ಈಗ ಏನಾಗ್ತಾ ಇದೆ, ನಮ್ಮನ್ನು ಏನೋ ರೀತಿಯಲ್ಲಿ ಬಿಂಬಿಸ್ತಾ ಹೋಗ್ತಾ ಇದ್ದಾರೆ ಅವರು. ಅನ್ಲಿ ನೋಡಿ, ನನ್ನ ಮನೆಯದ್ದು ನನ್ನ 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 ನಂಬಿಕೆ ನನ್ನ ಮನೆಗಿರಬೇಕು, ನನ್ನ ದೇವಸ್ಥಾನದ ದೇವ್ರ ಕೋಣೆಗೆ ಇಷ್ಟೇ ಸೀಮಿತ ಆಗಿರ್ತೇನೆ ನಾನು.
ಹ್ಮ್ ಹ್ಮ್ ಹ್ಮ್.
ನಾನು ಅದನ್ನು ಇಟ್ಕೊಂಡು ಯಾವತ್ತಿಗೂ ಎಲ್ಲೂ ಪ್ರಚಾರ ಮಾಡೋಕ್ಕೆ ಹೋಗಿಲ್ಲ, ಅದರ ಅವಶ್ಯಕತೆ ಇಲ್ಲ ನನಗೆ.
ಓಕೆ ಸರ್, ಇಲ್ಲೊಂದು ಕೆಲವೊಂದು ಪ್ರಶಂಸಾ ಪತ್ರ ನೋಡ್ತೀವಲ್ಲ, ಯಾವ ಸಂದರ್ಭದ ಸರ್ ಇದು?
ಅದು ಕೋವಿಡಲ್ಲಿ ಕೋವಿಡಲ್ಲಿ
ಕೋವಿಡಲ್ಲಿ. ಓಕೆ, ಓ ಕರ್ನಾಟಕ ಸರ್ಕಾರದಿಂದಲೂ ಕೊಟ್ಟಿದ್ದಾರೆ.
ಹಾಂ, ಕೋವಿಡ್ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಅದು ಮಾಡಿತ್ತು.
ಓಕೆ, ಎರಡೂ ಕೂಡ ಸಿಕ್ಕಿದೆ.
ಏನೋ ಸುಮಾರಿದೆ, ಅವು ಯಾವ ನಾನು ಇದನ್ನು ಮಾಡ್ಕೊಂಡಿಲ್ಲ. ನನಗೆ ಕೆಂಪೇಗೌಡ ಪ್ರಶಸ್ತಿ ಕೊಡ್ತೀನಿ ಅಂತ ರೆಕಮೆಂಡ್ ಮಾಡಿದರು, ನಾನು ಬೇಡ ಅಂತ ಹೇಳಿದೆ ಕೋವಿಡಲ್ಲಿ.
ಯಾಕೆ ಸರ್ ಬೇಡ ಅಂದ್ರಿ?
ಯಾಕಂದರೆ ಸುಮಾರು ಜನ ಸತ್ತು ಹೋಗ್ಬಿಟ್ರು ಪಾಪ, ನಮ್ಮ ಕಣ್ಣೆದುರುಗಡೆನೇ ಸತ್ತು ಹೋಗ್ಬಿಟ್ರು.
ಓಕೆ.
ಸುಮ್ಮನೆ ಪ್ರಶಸ್ತಿ ಇನ್ನೂ ನಮ್ಗಿಂತ ಚೆನ್ನಾಗಿ ಕೆಲಸ ಮಾಡಿದವರು ಭಾಳ ಜನ ಇದ್ದಾರೆ, ಅವ್ರು ಕೊಡಿ ಅಂತ ಅವ್ರಿಗೆ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ನಂದು ಮತ್ತು ಇನ್ನೊಬ್ಬರು ಲಾರೆನ್ಸ್ ಅವ್ರದ್ದಾಗಿತ್ತು, ಬೇಡ ಅಂತಂದು ಹೇಳಿದೆ.
ಹ್ಮ್ ಹ್ಮ್.
ಯಾಕಂದರೆ ಅಷ್ಟು ಜನ ಸತ್ತಿದ್ದಾರೆ ನಮ್ಮ ಕಣ್ಣು ಮುಂದೆ ಕೋವಿಡಲ್ಲಿ, ಭಾಳ ಜನ ಸತ್ತಿದ್ದಾರೆ.
ಹ್ಮ್ ಹ್ಮ್. ಹಂಗಾರೆ ನಿಮಗೆ ಎಷ್ಟು ಪ್ರಶಂಸಾ ಪತ್ರ ಬಂದಿದೆ ಡಿಪಾರ್ಟ್ಮೆಂಟಿಂದ ಅಂತ ನಾವು ಕೇಳಬೇಕು. ಸಾಕಷ್ಟು ಇದೆ ಅಂತ ಹೇಳ್ತಾ ಇದ್ದೀರಾ ನೀವು.
ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾಗ ನಾನು ರೈಫಲ್ ಶೂಟಿಂಗ್, ಪಿಸ್ತೂಲ್ ಶೂಟಿಂಗ್ನಲ್ಲಿ ಸ್ಟೇಟ್ ಲೆವೆಲ್ ನಾನು ಗೋಲ್ಡ್ ಮೆಡಲಿಸ್ಟ್ ನಾನು. ಹೀಗಾಗಿ ನಾನು ನ್ಯಾಷನಲ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದೆ.
ಓಕೆ, ಹಂಗಾರೆ ನೀವು ಫಸ್ಟ್ ಪ್ಲೇಸ್ ಯಾರಿಗೂ ಬಿಟ್ಕೊಟ್ಟಿಲ್ಲ ಇವಾಗ, ಎಕ್ಸಾಮಲ್ಲಿ ಆಗಿರ್ಬೋದು, ರ್ಯಾಂಕಿಂಗಲ್ಲಿ ಆಗಿರ್ಬೋದು.
ಇಲ್ಲ ಇಲ್ಲ ಅಂದರೆ ನಾನು ಬಿ ಎಸ್ ಸಿ ಇದ್ರೊಳವರೆಗೆ ಭಾಳ ಹಿಂದೆ ನಾನು, ಲಾಸ್ಟ್ ಬೆಂಚರು, ದಡ್ಡ.
ಹ್ಮ್ ಹ್ಮ್.
ಈಗಲೂ ಕೂಡ ದಡ್ಡನೇ ಇದ್ದೇನೆ. ಈಗೇನು ನಾನೇನು ಭಾರಿ ಹಾರ್ಡ್ ವರ್ಕರು ನಂದು ಮ ಅಂದರೆ ನಾನು ಭಾಳ ಆಲಸಿ. ನಾನು ಈ ಕೆಲಸ ಬಂದಾಗ ಇಷ್ಟೇ ಆ್ಯಕ್ಟಿವ್ ಆಗ್ತೇನೆ ಹೊರತು ನನ್ನಷ್ಟು ಬೇಜವಾಬ್ದಾರಿ ಪರ್ಸನ್ ಯಾರಿಲ್ಲ.
ಓಕೆ, ಯಾಕೆ ಸರ್ ಹಿಂಗೆ ಹೇಳ್ತಾ ಇದ್ದೀರಾ? ನಮ್ಗೆ ಹಂಗೆ ಅನ್ನಿಸ್ತಾ ಇಲ್ಲ, ನೀವು ತುಂಬ ಸೂಪರ್ ಆಕ್ಟಿವ್ ಅನ್ನಿಸ್ತಾ ಇದೆ ಯಾವಾಗ್ಲೂ.
ಭಾಳ ಆಲಸ. ಇಲ್ಲ ಅಲ್ಲ, ಅದು ಹಂಗೆ ಅಕ್ಕ ಹಂಗೆ ಅನಿಸುತ್ತೆ, ಬಟ್ ನಾನು ಯಾರು ಅಂತ ನನಗೆ ಗೊತ್ತಿರ್ತದಲ್ಲ.
ಹ್ಮ್ ಹ್ಮ್.
ನಾನು ಭಾಳ ಆಲಸಿ, ನಾನು ಆಲಸಿ ಮತ್ತು ಬೇಜವಾಬ್ದಾರಿ.
ಓಕೆ,
ಇಂಟೆಲಿಜೆಂಟ್ ಅಲ್ಲ. ಇಂಟೆಲಿಜೆಂಟ್ ಇದ್ದರೆ ಡಿಪಾರ್ಟ್ಮೆಂಟ್ ಒಳಗಡೆ ಇರ್ತಿದ್ದೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಿದ್ದೆ.
ಹಾಗೆ. <laughs> ಓಕೆ.
ನಾನು ಜಾಸ್ತಿ ಈ ಪ್ಲ್ಯಾನಿಂಗ್ ಅದು ಮಾಡಲ್ಲ. ಫ್ಯೂಚರು, ಕರಿಯರು ಹಿಂಗೆ ಮಾಡಿದರೆ ಇನ್ನೆರಡು ವರ್ಷದಲ್ಲಿ ಇದನ್ನ ಆಗಬೇಕು, ಐದು ವರ್ಷದಲ್ಲಿ ಇದನ್ನ ಆಗಬೇಕು, ಈ ಲೆಕ್ಕಾಚಾರ ಯಾವತ್ತೂ ಮಾಡಿಲ್ಲ.
ಹ್ಮ್, ಲೆಕ್ಕಾಚಾರ ಇಲ್ಲ. ಇಲ್ಲ, ಲೈಫ್ ಹೆಂಗೆ ಹೋಗುತ್ತೆ ಹಂಗೆ ತಗೊಂಡು ಹೋಗೋದು.
ಇವತ್ತು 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 ನಾನು ಇವತ್ತಿನ ಬಗ್ಗೆ, ಈ ಕ್ಷಣದ ಬಗ್ಗೆ ನಾನು ಕೆಲಸ ಮಾಡ್ತೇನೆ ಇಷ್ಟೇ.
ಹ್ಮ್. ಓಕೆ,
ಹಾಂ, I live in the present, not in the past nor in the future.
ಹೆಂಗೆ ಸರ್ ಇಂಗ್ಲೀಷೆಲ್ಲ ಎಷ್ಟು ಚೆನ್ನಾಗಿ ಕಲ್ತಿದ್ದು? ಹಳ್ಳಿ ಹುಡುಗ,
ಏ ಹಾಗೆ ಹಾಂ, ಏಟ್ತ್ ಆದಮೇಲೆ ಇಂಗ್ಲೀಷ್ ಮೀಡಿಯಮ್ ನಾನು.
ಏನಾರ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದ ನೀವು? ಏಯ್ತ್ ಆದಮೇಲೆ
ಅದು ಕರ್ನಾ ಹಳ್ಳಿ ಅಂದರೆ ನಂದು ಧಾರವಾಡದಲ್ಲಿನೇ ಕರ್ನಾಟಕ ಹೈಸ್ಕೂಲು. ನಮ್ಮ ತಂದೆ ಧಾರವಾಡ ಧಾರವಾಡದಲ್ಲಿ ಧಾರವಾಡದಲ್ಲಿ ಧಾರವಾಡದಲ್ಲಿನೇ ನಾವು.
ಎಲ್ಲ ಎಜುಕೇಷನ್ ಎಲ್ಲ ಇಲ್ಲಾದಾಗ ಇಲ್ಲೇ ಶಿಫ್ಟ್ ಆಗಿದ್ರಿ.
ಯಾಕಂದ್ರೆ ನಮ್ಮ ತಂದೆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಇದನ್ನಿದ್ರಲ್ಲ, ಧಾರವಾಡ ಪೂರ್ತಿ ನಮ್ಮ ಜಗತ್ತೇ ಕರ್ನಾಟಕ ಯೂನಿವರ್ಸಿಟಿ ಕ್ಯಾಂಪಸ್ ನಮ್ಮದು.
ಓಕೆ, ನಿಮಗೆ ಹಾಗಾದರೆ ತಿನ್ನೋದಕ್ಕೆ ಉಣ್ಣೋದಕ್ಕೆ ಏನು ಸಮಸ್ಯೆ ಇರಲಿಲ್ಲ?
ಏನಿಲ್ಲ, ನಮ್ಮ ತಂದೆ ನೋಡಿ ನಮ್ಮ ತಂದೆ ನೋಡಿ ಇಷ್ಟು ನೀಟಾಗಿ ನಮ್ಮ ತಂದೆ ಆಯಿತು, ತಾಯಿ ಅಂತರೂ ನಿಜವಾಗಲೂ ದೇವರೇ, ಭಾಳ ಸೌಮ್ಯ ಸ್ವಭಾವ, ಯಾವತ್ತಿಗೂ ನಮ್ಗೆ ಒಳ್ಳೊಳ್ಳೆ ಅಡುಗೆ ಮಾಡಿ ಹಾಕಿದ್ದಾರೆ, ಭಾಳ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಬಾಲ್ಯ ಜೀವನದಲ್ಲಿ ಏನು ಕಷ್ಟ ಏನೋ? ಹ್ಮ್
ನಮ್ಮ ತಂದೆಗೆ ಯಾವುದೇ ಒಂದು ಚಟ ಇಲ್ಲ.
ಹ್ಮ್.
ನಾನೇ ಸಿಗರೇಟ್ ಸೇದ್ತಾ ಇದ್ದೆ, ಈಗ ಬಿಟ್ಟಿದ್ದೀನಿ ಸಿಗರೇಟು. ಮತ್ತು ಅದು ಒಂದು ಐತೆ ನೋಡಿರಿ ಓಲ್ಡ್ ಮಂಕ್, ಅವಾಗ ಅವಾಗ ಬಿಟ್ಟಿದ್ದು ಇನ್ನೂ ಮಟ್ಟ ಅರ್ಧಕ್ಕೆ ಹಾಗೇನೇ ಇದೆ.
ಎಲ್ಲಿ ಎಲ್ಲಿ?
ಕೆಳಗಡೆ ಎಲ್ಲಿಟ್ಟೆ ಅದನ್ನು ಅರ್ಧಕ್ಕೆ ನಾ ನೋಡಿ ಅದನ್ನೇ.
ಓ,
ಆ ಓಲ್ಡ್ ಮಂಕ್ ಯಾವಾಗ ಬಿಟ್ಟೆ ಅಂತ ಹೇಳಿದರೆ ಅದಕ್ಕೆ ಕಾರಣ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿಯವರು.
ಓಕೆ.
ದಿನಾ ಅದನ್ನು ಕುಡ್ಕೊಂಡು ಮಹೇಶ್ ಶೆಟ್ಟರ್ದು ನೋಡ್ತಾ ಇದ್ದೆ.
ಹ್ಮ್ ಹ್ಮ್.
ಆಮೇಲೆ
ಅಂದ್ರೆ ಇವಾಗ ಅದು ನೋ ನೋಡಿದ್ರೆ ಕುಡಿಬೇಕಂತ ಅನ್ಸಲ್ಲ.
ಇಲ್ಲ ಇಲ್ಲ, ಒಂದೂವರೆ ವರ್ಷದಿಂದ ಹಾಗೇ ಇದೆ ಅದು.
ನೀವೇನಾದ್ರೂ ಓಲ್ಡ್ ಮ್ಯಾಂಕ್ ಫೇವ್ರೇಟಾ ನಿಮ್ಮ ಬ್ರ್ಯಾಂಡ್ ಅದು?
ಹೌದು ಹೌದು, ನಾನು ಬ್ರ್ಯಾಂಡ್ ಅದು.
ಓಕೆ, ಏನಕ್ಕೆ ಅದೇ ಇಷ್ಟ?
ನಾವು
ಬೇರೆ ಬ್ರ್ಯಾಂಡ್ಗಳು ತುಂಬ ಇತ್ತಲ್ಲ.
ಇಲ್ಲ ಇಲ್ಲ, ಮುಂಚಿನ ಥರ ಅದೇ, ನಾವು ಸ್ಮಾಲ್ ಇದು ಪೀಪಲ್ ಅಲ್ಲ, ಓಲ್ಡ್ ಸಣ್ಣ ಸಣ್ಣದು ನಾವು.
ಓಕೆ. ಓ ಹಂಗೆ. ಅಂದರೆ ಈ ಕೈಯಲ್ಲಿ ಒಂದು ಕಪ್ ಹಿಡ್
ಮುಂಚೆ ಆವಾಗ ರಾಜಾ ವಿಸ್ಕಿ ಅಂತಿತ್ತು ಧಾರವಾಡದಲ್ಲಿ. ರಾಜಾ ವಿಸ್ಕಿ ಫ್ಯಾಕ್ಟ್ರಿ ಧಾರವಾಡದಲ್ಲಿ ಯಾರಾದರೂ ಇದ್ದರೆ ಧಾರವಾಡದವ್ರಿಗೆ ಗೊತ್ತು ರಾಜಾ ವಿಸ್ಕಿ ಅಂತೇಳಿ.
ಗೊತ್ತು, ಕೇಳಿದ್ದೀನಿ.
ರಾಜಾ ವಿಸ್ಕಿ, ಹಾಂ, ಅವು ಇಷ್ಟೇ ಎಲ್ಲ ಸಣ್ಣ ಸಣ್ಣ ನಮ್ಮದು.
ಹ್ಞೂ ಹ್ಞೂ
ಸ್ಕಾಚ್ ಗೀಚ್ ಅದು ಕುಡಿದ್ರಡ ಇಲ್ಲ ನಮಗೆ.
ಓಕೆ.
ಆದರೆ ಬಿಟ್ಟೆ. ಅಂದರೆ ಎಲ್ಲಿ ಗ ಕಾಶಿಗೆ ಹೋದಾಗ ಸಿಗರೇಟು ಮತ್ತು ಡ್ರಿಂಕ್ಸ್ ಎರಡು ಗಂಗಾ ನದಿಯೊಳಗೆ ಮುಗಿದು ಕೈ ಮುಗಿದು ಬಿಟ್ಟು ಬಂದುಬಿಟ್ಟೆ.
ಹಾಂ ಹ್ಞೂ ಹ್ಞೂ ಓ, ಅಂದರೆ ಅಲ್ಲೇ.
ಅವಾಗಿಂತ ಅದು ಅರ್ಧ ಐತಿಲ್ಲ, ಓಲ್ಡ್ ಮಾಂಕ್ ಅರ್ಧನೇ ಐತೆ ಅದು.
ಓಕೆ,
ಯಾವಾಗ ಇದು ಹೋರಾಟ ಸಂಪೂರ್ಣ ಆಗುತ್ತೆ ಅವಾಗ.
ಅವಾಗ ಮತ್ತೆ ತಗೊಳ್ತೀರಾ?
ಹೌದು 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 ಹೌದು.
ನೋಡಿ ಮೇಡಮ್ ಹೆಂಗೆ ಹೇಳ್ತಾ ಇದ್ದಾರೆ, ಬಿಟ್ಟು ಮತ್ತೆ ತಗೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹೋರಾಟ ಸಂಪೂರ್ಣ ಆದ್ಮೇಲೆ ಅಂತ ಹೇಳಿ. ಅಂದ್ರೆ ನಿಮ್ಮ ತಂದೆಯವ್ರ ಕಾಲದಲ್ಲೇ ನೀವು ಹಳ್ಳಿಯಿಂದ ಧಾರವಾಡಕ್ಕೆ ಶಿಫ್ಟ್ ಆಗಿದ್ರಿ, ಹಾವೇರಿಯಿಂದ ಈ ಕಡೆಗೆ ಬಂದು ಶಿಫ್ಟ್ ಆಗಿದ್ರಿ.
ಹಾಂ ಹೌದು ಹಾಂ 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 ಹಾಂ.
ನಿಮ್ಮ ಬಾಲ್ಯ ಜೀವನ ಎಲ್ಲ ಧಾರವಾಡದಲ್ಲೇ ಕಳೆದಿದ್ದು.
ಕರ್ನಾಟಕ ಯೂನಿವರ್ಸಿಟಿ ಕ್ಯಾಂಪಸ್ಸೇ ನಮಗೆ ಜಗತ್ತು, ಯೂನಿವರ್ಸಿಟಿ ಕ್ಯಾಂಪಸ್.
ಓಕೆ, ಯೂನಿವರ್ಸಿಟಿಗೆ ಒಂದು ಒಳ್ಳೆ ಹಿಸ್ಟ್ರಿ ಇದೆಯಲ್ಲ ಸರ್, ಅಲ್ಲಿ ಸಿಕ್ಕಾಪಟ್ಟೆ ಹಿಸ್ಟ್ರಿ ಇದೆ, ಎಷ್ಟೊಂದು ಘಟಾನುಘಟಿಗಳು ಓದಿದಂಥ ಶಾಲೆ ಕಾಲೇಜು ಅದು.
ಹೌದು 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 ಹೌದು. ಆಮೇಲೆ ನಮ್ಮ ಕರ್ನಾಟಕ ಕಾಲೇಜು ಕೂಡ ಅಷ್ಟೇ, ಗಿರೀಶ್ ಕಾರ್ನಾಡ್ ಅವರಾಗಲಿ, ಕಾಸರವಳ್ಳಿ ಅವರಾಗಲಿ, ಭಾಳಷ್ಟು ಜನ ಮೇಧಾವಿಗಳನ್ನು, ಕವಿಗಳನ್ನು, ಸಾಹಿತಿಗಳನ್ನು, ವಿಜ್ಞಾನಿಗಳನ್ನು, ಚಿಂತಕರನ್ನು, ಒಳ್ಳೊಳ್ಳೆ ಅಧಿಕಾರಿಗಳನ್ನು ನಮ್ಮ ಕರ್ನಾಟಕ ಕಾಲೇಜ್ ಕೊಟ್ಟಿದೆ.
Okay, P S I exam ಬರೆದ್ರಲ್ಲ sir first time, ಯಾವ ವರ್ಷ ಸರ್ ಅದು?
ಅದು ಎರಡು ಸಾವಿರದಲ್ಲಿ.
ಓಕೆ, ಎಷ್ಟು ದಿನ ಸಿದ್ಧತೆಗಳನ್ನ ಮಾಡ್ಕೊಂಡ್ರಿ ಎಕ್ಸಾಮ್ಗೆ?
ಹ್ಞೂ. ಅಲ್ಲ, ಅದು ಹೆಂಗಿತ್ತು ಗೊತ್ತಾ, ನಾವು ಆ ಒಂದು ಇದರಲ್ಲಿದ್ವಿ, ಸ್ಟ್ರೀಮಲ್ಲಿದ್ವಿ.
ಹ್ಞೂ
Continuous B S C first ಇಯರಿಂದನೇ ಎಕ್ಸಾಮ್ ನಾವು ಬರಿತನ ಹೋಗ್ತಿದ್ವಲ್ಲ.
ಹ್ಞೂ ಹ್ಞೂ
ಈ ಒಂದು ಎಕ್ಸಾಮಿಗೆ ಎಷ್ಟು ತಿಂಗಳು ವರ್ಷ ಪ್ರಿಪ್ರೇಷನ್ ಅಂತ ಹಂಗಿರೋದಿಲ್ಲ.
ಓಕೆ.
ಅದು ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಹೇಳಿದರೆ ಅದು ಒಂದು ಸರಿ ಆ ಸ್ಟ್ರೀಮ್ ಒಳಗೆ ಇದ್ದು ಇದ್ಬಿಟ್ರೆ ಅದು ಕಂಟಿನ್ಯೂಸ್ ಒಂದಾದ್ಮೇಲೆ ಒಂದಾದ್ಮೇಲೆ ಎಕ್ಸಾಮ್.
ಹ್ಞೂ
ನಾನು ಮುಂಚೆ I A S exam ತುಂಬ ಪ್ರಿಪೇರ್ ಮಾಡಿದ್ದೆ ನಾನು. I A S ಆಗಲಿ ಅಥವಾ ಇಂಡಿಯನ್ ಆರ್ಮಿಗೆ, ಅದು ಹೆಲ್ಪ್ ಆಯ್ತು ಅದಕ್ಕೆ ಆ್ಯಕ್ಚುಲಿ.
okay, ಅದು ಹೆಲ್ಪ್ ಆಯ್ತು. ನೀವು ಕೋಚಿಂಗ್ ಕ್ಲಾಸ್ಗೆ ಏನಾದರೂ ಹೋಗಿದ್ರೆ ಯಾವ್ದಾದ್ರು ಕೋಚಿಂಗ್?
ಹಾಂ ಹಾಂ ಅಂದರೆ ನಮ್ಮ ಸಿದ್ದರಾಮೇಶ್ವರ ಮಾರ್ಗದರ್ಶನ ಅದು ನಾಗನೂರು ಮಠದ್ದು, ಬೆಳಗಾವಿ ನಾಗನೂರು ಮಠದ್ದು ಶಿವಬಸವ ಸ್ವಾಮೀಜಿಗಳು ಅಂಥೇಳಿ.
ಹ್ಞೂ
ನೀವು ಭಾಳ ಅಂತಂದರೆ ಅದು ಎಂಥ ಒಂದು ಮಠ ಅಂತ ಹೇಳಿದರೆ ನಮ್ಮನ್ನೆಲ್ಲ ಬೆಳೆಸಿದ್ದು ಮಠ ಅದು. ಯಾಕಂತ ಹೇಳಿದ್ರೆ ಅದು ಲೈಬ್ರರಿ, ಕಾಂಪಿಟೇಟಿವ್ ಎಕ್ಸಾಮ್ ಅದೊಂದು ಲೈಬ್ರರಿ ಇತ್ತು. ಮತ್ತು ಅಲ್ಲಿನೇ ಟ್ರೈನಿಂಗ್ ಕೊಡ್ತಾಯಿದ್ರು, ಅವಾಗವಾಗ ರಿಫ್ರೆಶಿಂಗ್ ಇದನ್ನು ಕೋರ್ಸಸ್ ಕೊಡ್ತಾಯಿದ್ರು. ರಾತ್ರಿ ನಮ್ಗೆ ಹೊಟ್ಟೆ ಹಸಿದ್ರೆ ಅಲ್ಲಿನೇ ನಮಗೆ ಊಟಕ್ಕೆ ಕೊಡ್ತಿದ್ರು ಪಾಪ. ಅಲ್ಲಿ ನಾಗಯಜ್ಜ ಅಂತ ಇದ್ದಾರೆ ಇವತ್ತಿಗೂ, ಕುಮಾರ್ ಅಂತೇಳಿ, ಇವತ್ತಿಗೂ ನಾನು ನೆನೆಸ್ಕೋತೇನೆ ಅವ್ರನ್ನ.
ಓಕೆ.
ರಾತ್ರಿ ಅಲ್ಲಿಂದ ಮತ್ತು ಮನೆಗೆ ಹೋಗೋದು ಟೈಮ್ ತೊಗೊಳ್ತದಲ್ಲ, ಯಾಕೆಂದರೆ ಯಾವತ್ತಿಗೂ ಕೂಡ ನಾವು ಟೈಮ್ ಜೊತೆಗೆ ನಾವು ಸ್ಟ್ರಗಲ್ ಮಾಡ್ತಾ ಇರ್ತೀವಿ. ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಹೇಳಿದರೆ it's the struggle against time.
ಎಷ್ಟಾಗುತ್ತೋ ಅಷ್ಟು ಟೈಮ್ ನಾವು ಸೇವ್ ಮಾಡ್ಕೋಬೇಕು ರೀಡಿಂಗಿಗೆ. ನಮ್ಮ ಮನೆಗೆ ಹೋಗಿ ಬರೋದು ತುಂಬ ದೂರ ಆಗ್ತದೆ ಅಂಥೇಳಿ ಪಾಪ ಅಲ್ಲಿ ನಾ ಅವ್ರು ನನಗೆ ಅಲ್ಲೇ ಊಟ ಕೊಡ್ತಿದ್ರು. ಓದಿ ಅಲ್ಲೇ ಲೈಬ್ರರಿಯಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಮತ್ತೆ ಒಂದು ತಾಸು ಓದಿ ಕಾಲೇಜಿಗೆ ಹೋಗ್ತಿದ್ದೆ ನಾನು.
ಈ ಮಟ್ಟಕ್ಕೆ ಓದಿಗೆ ಅಡಿಕ್ಟ್ ಆಗಿದ್ರಿ ನೀವು. ಅಂದರೆ ಬೇರೆ ಹುಡುಗರ ಥರ ಕಾಲೇಜಿಗೆ ಬಂಕ್ ಹಾಕಿ ಸಿನಿಮಾ, ಪಾರ್ಕು ಈ ರೀತಿ ಏನೋ ಸುತ್ತಾ ಇರ್ಲಿಲ್ವಾ?
ಇಲ್ಲ ಇಲ್ಲ, ಸಿನಿಮಾಕ್ಕೆ ಹೋಗ್ತಿದ್ದೆ ನಾನು. ಎಕ್ಸಾಮ್ ಹಿಂದಿನ ದಿನ ನನಗೊಂದು ಅದು ಇದನ್ನಿತ್ತು, ಎಕ್ಸಾಮ್ ಹಿಂದಿನ ದಿನ ಒಂದು ಸಿನಿಮಾ ನೋಡಿ ಬರ್ತಿದ್ದೆ ನಾನು ನಿಜವಾಗ್ಲೂ.
ಹಾಂ, ಎಕ್ಸಾಮ್ ಹಿಂದಿನ ದಿನ ಎಲ್ಲ ಕುತ್ಕೊಂಡು ಹೋಗ್ತಾರೆ, ನೀವು ಸಿನಿಮಾಗೆ ಹೋಗಿ ಯಾಕೆ?
ಅದು ಫ್ರೆಶ್ ಆಗಿಬಿಡ್ತೈತೆ, ಫ್ರೇ ಫ್ರೆಶ್ ಆಗಿ ಒಳ್ಳೆ ಸಿನಿಮಾ ನೋಡಿ ಪಾನಿಪುರಿ ತಿಂದು ಹುಬ್ಳಿ ಒಳಗೆ ಬರ್ತಿದ್ದೆ ನಾನು.
ಫ್ರೆಶ್ ಮೈಂಡಿಗೆ. <laughs> ಓಕೆ, ಅಂದರೆ ಎಕ್ಸಾಮ್ ಹಿಂದಿನ ದಿನ ತಪ್ಪದೆ ಸಿನಿಮಾ ಕಂಪಲ್ಸರಿ.
ಹಾಂ ಹಾಂ ಆರಾಮಾಗಿ ಒಂದು ಸಿನಿಮಾ ನೋಡಿಕೊಂಡು ಫ್ರೀಯಾಗಿ ಇದು ಮಾಡ್ಕೊಂಡು ಬರ್ತಿದ್ದೆ ನಾನು.
ಓಕೆ, ಅಂದರೆ ಓದಿದ್ದೆಲ್ಲ ಮರ್ತೋಗ್ತಾ ಇರ್ಲಿಲ್ಲ? ತುಂಬ ಜನಕ್ಕೆ ಆ ಥರ ಅಸಂಪ್ಷನ್ ಇದೆ.
ಇಲ್ಲ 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 ಅದು ಅದು ತುಂಬ ಅದು ಟೆನ್ಷನ್ ಯಾವತ್ತಿಗೂ ಮೈಂಡ್ ಫ್ರೀ ಇದ್ದಾಗ ಮಾತ್ರ ನಮ್ಮದು ಮೆಮೊರಿ ಈ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಒಳ್ಳೆ ನಿದ್ದೆ ಮತ್ತು ಮೈಂಡ್ ಫ್ರೀ ಇದ್ದರೆ ಎಕ್ಸಾಮ್ನಲ್ಲಿ ಕೂತಾಗ ಮೆಮೊರಿ ಚೆನ್ನಾಗಿರ್ತದೆ. ತೀರಾ ಟೆನ್ಸ್ ಹಾಕ್ಕೊಂಡು ಹೋದರೆ ನಾವು ಓದಿದ್ದು ಬರಲ್ಲ. ಹಂಗೆ ಮುಂಚೆ ಆಗಿ ಆಗ್ತಾಯಿತ್ತು ನನಗೆ, ಪಿ ಯು ಸಿಯಲ್ಲಿದ್ದಾಗ ಆಗ್ತಾಯಿತ್ತು ಹೆದರ್ಕೊಂಡು. ಆಮೇಲೆ ಎಕ್ಸಾಮ್ ಮುಗಿದ್ಮೇಲೆ ಅಯ್ಯೋ ಇದು ಬರ್ತಿತ್ತಲ್ಲ ಯಾಕೆ ಬಿಟ್ಟೆ ಅಂತ ಅನಿಸ್ತಿತ್ತು ಯಾವಾಗ ಹೆದರ್ಕೊಂಡು. ಬಟ್ ಬಿ ಎಸ್ ಸಿ ಆದಮೇಲೆ ನಾ ಈ ಕೆಲವೊಂದಿಷ್ಟು ಟೆಕ್ನಿಕ್ಸನ್ನ ಅಳವಡಿಸ್ಕೊಂತ ಹೋದೆ ನಾನು.
ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ತಗೊಂಡಿದ್ದೀರಾ, ಬರಿಬೇಕು ಅಂದ್ಕೊಂಡಿದ್ದೀರಾ, ಅವ್ರಿಗೆಲ್ಲ ನಮ್ಮ ಸರು ಬೆಸ್ಟು ಈ ಟ್ರಿಪ್ಸ್ ಮತ್ತು ಟಿಕ್ಸ್ ಹೇಳ್ಕೊಟ್ಟಿದ್ದಾರೆ ನೋಡಿ. ಎಕ್ಸಾಮ್ ಹಿಂದಿನ ದಿನ ಯಾವ ರೀತಿ ಇರಬೇಕು ಅಂತ ಹೇಳಿ ಮೈಂಡ್ ಫುಲ್ ಫ್ರೀ ಆಗಿರಬೇಕು.
ಫ್ರೀ ಇದ್ರೇ ನಮ್ಮ ಬ್ರೈನು ಫುಲ್ ವರ್ಕ್ ಆಗುತ್ತೆ ಎಕ್ಸಾಮ್ ಟೈಮಲ್ಲಿ, ಎಕ್ಸಾಮ್ ಬರಿಬೇಕಾರೆ.
ಹ್ಞೂ ಹ್ಞೂ
ಹಾಂ, ಟೆನ್ಷನ್ ಇದ್ದರೆ ನಮ್ಮದು ಆಲ್ಮೋಸ್ಟ್ ಆಲ್ ಮೆಮೊರಿ ಡೌನ್ ಆಗಿಬಿಡ್ತದೆ, ಡಿಮಿನಿಷ್ ಬ್ರೈನ್ ಪವರ್ ಕಡಿಮೆ ಆಗಿಬಿಡ್ತದೆ.
ಓಕೆ, ಎಷ್ಟೋ ಜನ ರಾತ್ರೆಲ್ಲ ನಿದ್ದೆ ಕಟ್ಕೊಂಡು ಓದಿರ್ತಾರೆ, ಆಮೇಲೆ ಎಕ್ಸಾಮ್ ಬರ್ದಾದ್ಮೇಲೆ ಅಯ್ಯೋ ಇದು ಗೊತ್ತಿತ್ತು ಬರೆಯೋಕ್ಕಾಗ್ಲಿಲ್ಲ ಅಂತಾರೆ, ನೆನಪಿಗೆ ಬಂದಿರಲ್ಲ.
ಗೊತ್ತು? ಹಾಂ ಹಾಂ ಹಾಂ
ನಾವು ಅದನ್ನು ಅನುಭವಿಸಿದ್ದೀವಿ.
ಫ್ರೀಯಾಗಿರ್ಬೇಕು. ಬೇಕಾದ್ರೆ ನೀವು ಕೇಳಿ, ನೀವು ನಾವು ಎಲ್ಲರೂ ಎಷ್ಟು ಜಾಲಿಯಾಗಿ ಹೋಗಿದ್ದೀವಿ ಪಿ ಎಸ್ ಐ ಎಕ್ಸಾಮ್ ಬರೆಯೋದಕ್ಕೆ ಬೆಳಗಾವಿಗೆ.
ಹ್ಞೂ ಜಾಲಿ ಮೂಡು ಫುಲ್.
ಫುಲ್ ಜಾಲಿ ಮೂಡಲ್ಲಿ ನಾನು ಮತ್ತು ನಮ್ಮ ದೀಪಕ್ ಹಾವನೂರು, ಸಿ ಟಿ ಪೂಜಾರ್ ಅಂಥೇಳಿ ಎಲ್ಲ ಒಂದು ಟೀಮ್ ನಾವು ಹೋಗಿದ್ವಿ.
ಓಕೆ,
ಆಮೇಲೆ ಬೆಳಗಾವದ ನಾಗನೂರು ರುದ್ರಾಕ್ಷಿ ಮಠದಲ್ಲೇ ನಮಗೆ ಸ್ವಾಮಿಗಳು ಉಳ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟು ಅಲ್ಲೇ ನಮಗೆ ದಾಸೋಹ ಇದನ್ನು ಮಾಡಿ ಎಂಥ ಒಳ್ಳೊಳ್ಳೆ ಮಠಗಳಂತ ಹೇಳಿದರೆ ನೋಡಿ, ಆ ಮಠಗಳು ಇರಲಿಲ್ಲ ಅಂತ ಹೇಳಿದರೆ ನಮ್ಮಂಥವರು ಮಿಡಲ್ ಕ್ಲಾಸ್ ಫ್ಯಾಮಿಲಿಂದ ಬಂದಂಥವರು ಈ ಸರ್ಕಾರಿ ಹುದ್ದೆ ತೊಗೊಳಕ್ಕೆ ಆಗ್ತಾನೇ ಇರಲಿಲ್ಲ. ಕರ್ನಾಟಕದಲ್ಲಿ ಮತ್ತು ಇಡೀ ದೇಶದಲ್ಲಿ ಅಂಥ ನೂರಾರು ಜನಕ್ಕೆ ವಿದ್ಯೆ ಮತ್ತು ಅನ್ನದಾನ ಮಾಡಿದಂಥ ಸಂಸ್ಥೆ ಅದು ರುದ್ರಾಕ್ಷಿ ಮಠ, ನಾಗನೂರು ಮಠದ್ದು. ಯಾವತ್ತಿಗೂ ಕೂಡ ಅವರು ಪ್ರಚಾರ ತೊಗೊಳ್ಳಿಲ್ಲ, ನಾವು ಅನ್ನದಾನ ಮಾಡ್ತೀವಿ ಅಂತ ಹೇಳ್ಕೊಂಡು. ಯಾವತ್ತಿಗೂ ಕೂಡ ಡೊನೇಷನ್ ತೊಗೊಳ್ಳಿಲ್ಲ, ಯಾವತ್ತಿಗೂ ಕೂಡ ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿ ಪ್ರಚಾರ ತೊಗೊಳ್ಳಿಲ್ಲ, ಯಾವತ್ತಿಗೂ ಕೂಡ ನಾವು ದೇವರು ಅಂತ ಹೇಳ್ಕೊಳ್ಳಿಲ್ಲ. ಆದರೂ ಕೂಡ ಸಾವಿರಾರು ಜನ ಬಡವ ಮಕ್ಕಳನ್ನು, ಮಧ್ಯಮ ವರ್ಗದವ್ರ ಮಕ್ಕಳನ್ನ ಬೆಳೆಸಿದಂಥ ಆ ಥರ ಅನೇಕ ಮಠಗಳಿದೆ. ನಾನು ಅದೇ ಒಂದು ಮಠ ಮಠದಿಂತ ಬಂದಂಥವನು. ನಮಗೆ ನಮ್ಮ ನಿಜವಾಗಲೂ ಕೂಡ ಸಲಹೆ ಸಲಹೆ ಇದೆ. ಅದ ಹೇಳಿದ್ನಲ್ಲ, ರಾತ್ರಿ ನಮಗೆ ಹೊಟ್ಟೆ ಹಸಿದಿದೆ ಅಂದ್ರೆ ಅಲ್ಲೇ ನಮ್ಗೆ ಊಟಕ್ಕೆ ಮಾಡಿಸ್ತಿದ್ರು ಅದನ್ನಲ್ಲಿ. ಬೆಳಗ್ಗೆ ಎದ್ದ ತಕ್ಷಣ ಕೂಡ ಒಂದು ಉಪ್ಪಿಟ್ಟು ರೆಡಿ ಇರ್ತಿತ್ತು ನಮಗೆ.
ಆವಾಗೆ
ಎಲ್ಲಿದೆ ಹೇಳಿ ಇವತ್ತು? ಇವತ್ತು ನಿಮಗೆ ಆ ಥರ ಡೊನೇಷನ್ನು ಫೀಸ್ ಇಲ್ಲದೆ ಆ ಥರ ಇನ್ಸ್ಟಿಟ್ಯೂಷನ್ ನನಗೆ ಹೇಳಿ.
ಎಲ್ಲೂ ಇಲ್ಲ ಸರ್, ಸಾಧ್ಯನೇ ಇಲ್ಲ. ಆ ಥರ ಎಜುಕೇಷನ್ ಸಿಸ್ಟಮು ಇಲ್ಲ, ಡೊನೇಷನ್ ಫೀಸ್ ಅಂತೂ ಫಸ್ಟೇ ಇಲ್ಲ, ಎಲ್ಲ ಪ್ರಚಾರದ ಗೀಳಿಗೆ ಬಿದ್ದಿದ್ದಾರೆ.
ಹಾಂ ಹಾಂ
ಈ ರೀತಿಯಾಗಿ ಸದ್ದಿಲ್ದಲ್ಲೇ ಮಾಡೋದು
ಆರಾಮಾಗಿ ಲೈಬ್ರರಿ ಯೂಸ್ ಮಾಡ್ಬೋದಾಯ್ತು. ಇಷ್ಟಿಷ್ಟು ದಪ್ಪ ದಪ್ಪೊಂದು ಬುಕ್ಸ್ ಇರ್ತಿದ್ದು, ಆರಾಮಾಗಿ ಲೈಬ್ರರಿ ಯೂಸ್ ಮಾಡೋಕ್ಕೆ ಕೊಡ್ತಿದ್ರು ನಮಗೆ ಪೂರ್ತಿಯಾಗಿ ಓದೋರು.
ಪ್ರತಿಭಾನ್ವಿತ ಮಕ್ಕಳಿಗೆ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು.
ಹೌದು, ಇವತ್ತಿಗೂ ಕೂಡ ಅದು ಅವಾಗಿಷ್ಟೇ ಅಲ್ಲ, ಇವತ್ತಿಗೂ ಕೂಡ ಹಾಗೆ ಇದೆ.
ಅದೇ ರೀತಿಯಾಗಿದೆ.
ಸಿದ್ದರಾಮೇಶ್ವರ ಮಾರ್ಗದರ್ಶಿ ಹಾಗೆ ಇದೆ.
Okay, first P S I exam ಬರೀತೀರಾ?
ಈಗ ಇದರಲ್ಲಿ ಹೈದರಾಬಾದ್ನಲ್ಲಿ ಒಂದು ಎನ್ಕೌಂಟರ್ ಆಯಿತು ಗೊತ್ತಾ? ಅತ್ಯಾಚಾರಿಗಳನ್ನ ಇಮಿಡಿಯೇಟಾಗಿ ಆ ಡಾಕ್ಟರ್ನ ಮಾಡಿದ್ರ ಪ್ರಕರಣದಲ್ಲಿ ಇಮಿಡಿಯೇಟಾಗಿ ಎನ್ಕೌಂಟರ್ ಮಾಡಿದ್ರು ಅಲ್ಲಿ ಕಮಿಷನರ್ ವಿಶ್ವನಾಥ್ ಸಜ್ಜನರ್ ಅಂತೇಳಿ.
ಹ್ಮ್ ಹ್ಮ್
ವಿಶ್ವನಾಥ್ ಸಜ್ಜನರ್ ಓದಿದ್ದು ಸಿದ್ದರಾಮೇಶ್ವರ ಮಾರ್ಗದರ್ಶಿನಲ್ಲಿನೇ. ಫಸ್ಟು I P S ಆದಂಥವ್ರು ಅವರು ಆ ಇನ್ಸ್ಟಿಟ್ಯೂಟ್ನಲ್ಲಿ. ಅವ್ರು I P S ಆದಾಗ ನೋಟಿಸ್ ಬೋರ್ಡ್ನಲ್ಲಿ I P S ತೇರ್ಗಡೆ ಅಂದರೆ ಯು ಪಿ ಎಸ್ ಸಿಯಲ್ಲಿ ಇಷ್ಟನೇ ರ್ಯಾಂಕು ಅವ್ರಿಗೆ I P S ಇದನ್ನು ಸಿಕ್ಕಿದೆ ಅಂಥೇಳಿ. ಅದು ನಮಗೆಲ್ಲರಿಗೂ ಕೂಡ ಒಂಥರ ಇನ್ಸ್ ಇನ್ಸ್ಪಿರೇಷನ್ ಆಗಿತ್ತು.
ಇನ್ಸ್ಪಿರೇಷನ್.
ಅವ್ರು I P S ಆದಮೇಲೆ ನಮ್ಮ ಬಂದು ನಮ್ಮೆಲ್ಲರಿಗೂ ಕೂಡ ಒಂದು ಇನ್ಸ್ಪಿರೇಷ್ನಲ್ ಇದನ್ನು ತೊಗೊಂಡು ಕ್ಲಾಸ್ ತೊಗೊಂಡಿದ್ದರು ಅವರು.
ಓಕೆ
ಅಂದರೆ ಆ ಥರ ಇವರು ಅಲ್ಲಿ ಅಂಥ ಒಂದು ಮಾರ್ ಸಿದ್ದರಾಮೇಶ್ವರ ಮಾರ್ಗದರ್ಶಿ ಅಂತ ಟ್ರೈನಿಂಗ್ ತೊಗೊಂಡು ಹೋಗಿದ್ದಾರೆ.
ಓಕೆ
ಆ ಅಂಥ ಒಂದು ಸಂಸ್ಥೆಗಳಲ್ಲಿ ಬೆಳೆದಿದ್ದಾರೆ.
ಅಂತಂತ ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಅನಾವರಣ ಮಾಡಿದೆ, ಸೂಕ್ತವಾದಂಥ ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದೆ.
ಹೌದು, ಯಾವತ್ತಿಗೂ ಕೂಡ ಎಲ್ಲ ಮೀಡಿಯಾದವ್ರು ತೊಗೊಂಡು ನೋಡಿ ನಮ್ಮಲ್ಲಿ ಇಷ್ಟು ಜನ ಎಡ್ಡು ಇವ್ರು ಮಾಡ್ತಾರಲ್ಲ, ಈ ಜಡ್ಜು ಇಲ್ಲಿ ನಮ್ಮ ಅವರೇ, ಆ ಜಡ್ಜು ಕೇರಳದ ಜಡ್ಜು ನಮ್ಮವರೇ, ಆ ರಾಜ್ಯಪಾಲರು ಇಲ್ಲೇ ಓದ್ದವ್ರೆ. ಅದು ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ನಮ್ಮನ್ನು ಯಾರು ಮುಟ್ಟಕ್ಕೆ ಹೋಗ್ಬೇಡ್ರಿ, ಕೇಸು ಬಿದ್ದೋಗ್ತದೆ, ನೀವು ನಮ್ಮ ವಿರುದ್ಧ ಅರ್ಜಿ ಹಾಕಿದರೆ ಬಿದ್ದೋಗ್ತದೆ ಅಂತ. ಅದಕ್ಕೆ ಇವ್ರು ಯಾವತ್ತಿಗೂ ಅಂಥ ಕೆಲಸ ಮೇಡಮ್. ನನ್ನ ತಮ್ಮ ಕಾರಟ್ಗೆ ಅಂತ ಮಠ ಇದೆ ಶಿಗ್ಗಾಂವದಲ್ಲಿ, ಅಲ್ಲಿ ಓದಿ ಬೆಳೆದವನು ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಪೋಸ್ಟಲ್ ಡಿಪಾರ್ಟ್ಮೆಂಟ್ನಲ್ಲಿ ಅವನು ಅಧಿಕಾರಿ.
ಹ್ಮ್ ಹ್ಮ್
ನನ್ನ ತಮ್ಮ, ತಮ್ಮನ ಹೆಂಡತಿ ಅವರು ಮಠದಲ್ಲಿನೇ ಬೆಳೆದವನು, ಕಾರಟಗಿ ಮಠ.
ಓಕೆ ಓಕೆ ಅಂದ್ರೆ ನಿಮ್ಮ ಟೋಟಲ್ ಆಗಿ ನಿಮ್ಮ ಫ್ಯಾಮಿಲಿ ಎಲ್ಲ ಗೌರ್ಮೆಂಟ್ ಅಫಿಷಿಯಲ್ ಆದಂಗೆ ಆಯ್ತಲ್ಲ?
ಹ್ಞೂ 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 ನಮ್ಮ ತಾತನೂ ಇದ್ದರು, ಅಂದರೆ ನಮ್ಮ ಅಜ್ಜಿ ತಮ್ಮ ಬಸಪ್ಪ ಪುಟ್ಟಣ್ಣವ್ರು ಅಂಥೇಳಿ ಅವ್ರು ಹುಬ್ಬಳ್ಳಿ ಧಾರವಾಡದ ಫಸ್ಟ್ ಎ ಸಿ ಪಿ ಆಗಿದ್ದರು.
ಓಕೆ
ಬೆಂಗಳೂರಿನಲ್ಲಿ ಕೂಡ ಸರ್ವಿಸ್ ಮಾಡಿದ್ದಾರೆ.
ಓಕೆ, ಅವಾಗ್ಲಿಂದಲೇ ನಿಮಗೆ ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ ಅನ್ಸುತ್ತೆ ಗೌರ್ಮೆಂಟ್ ಸರ್ಕಾರಿ ನೌಕರಿ ಅನ್ನೋದು.
ಹೌದು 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 ಹೌದು.
ಎಲ್ಲರೂ ತಗೊಂಡಿದ್ದೀರಲ್ಲ.
ಆದ್ರೆ ಬಿಟ್ಟವ್ ನಡ್ಬರ್ಕ್ ಬಿಟ್ಟವ್ ನಾನೊಬ್ಬನೇ.
ಅವಾಗ ಮನೇಲಿ ಯಾರು ಬೈನಿಲ್ವಾ?
ಬೈದರು ನಮ್ಮ ತಂದೆ
ಅಲ್ಲ, ಬಿಡೋಕ್ಕಿಂತ ಮುಂಚೆ ನಿಮಗೆ ಪಿ ಎಸ್ ಐ ಎಕ್ಸಾಮ್ ಆಯಿತು, ಸೆಲೆಕ್ಷನ್ ಆದ್ರಲ್ಲ, ಅವಾಗ ಮನೇಲಿ ವಾತಾವರಣ ಹೇಗಿತ್ತು? ಎಲ್ಲರೂ ಫುಲ್ ಖುಷಿ ಪಟ್ಟಿರ್ತಾರೆ.
ಭಾಳ ಭಾಳ ಖುಷಿ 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 ಎಲ್ಲ ಬಂದವರಿಗೆಲ್ಲ ಪೇಡೆ ಹಂಚೋದು. ಅದು ಬರೀ ದಿನ ನಮ್ಮ ಮನೆಯೊಳಗೆ ಏನಂತ ಇದ್ದರೆ ವಾರಕ್ಕೊಂದು ಎರಡರಿಂದ ಮೂರು ಸರಿ ಅಂದರೆ ಊಟಕ್ಕೆ, ಅಂದರೆ ಫ್ರೆಂಡ್ಸ್ ಭಾಳ ಈ ಇದರಲ್ಲಿ ನಮ್ಮ ತಂದೆಗೆ ಏನೇ ಇದ್ದರೂ ನಮ್ಮ ಮನೆಗೆ ಬರೋರು ಊಟಕ್ಕೆ.
ಓಕೆ.
ಆದರೆ ಪಿ ಎಸ್ ಐ ಎಕ್ಸಾಮನ್ನ ಪಾಸ್ ಆದ ಕೂಡಲೇ ದಿನಾ ಮನೆಯಲ್ಲಿ ಊಟಕ್ಕೆ ಹಾಕ್ಸೋದು, ಬರೋರು ಊಟಕ್ಕೆ ಹಾಕ್ಸೋದು, ಪೇಡೆ ಹಂಚೋದು, ಧಾರವಾಡ ಪೇಡೆ ಹಾಕೋದು, ಇದೇ ಇತ್ತು.
ಹ್ಮ್, ಧಾರವಾಡ ಪೇಡ. ಓಕೆ, ನೀವು ಫುಲ್ ಖುಷಿ ಪಟ್ಟಿದ್ರಿ ಆ ಮೂಮೆಂಟಲ್ಲೆಲ್ಲ? ನಿಮ್ಮ ತಂದೆ ತಾಯಿ ಅಷ್ಟೇ ನಿಮಗೂ ಖುಷಿ, ಯಾಕೆಂದ್ರೆ ತುಂಬಾ ಎಕ್ಸಾಮ್ ಎಲ್ಲ ಬರ್ದಿದ್ರಿ.
ಹ್ಞೂ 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 ಹೌದು ಹೌದು. ನನಗೆ ನಮ್ಮ ತಂದೆ ತಾಯಿಗೆ ಖುಷಿ ಆಯ್ತು ಅಂತ ನನಗೆ ಖುಷಿ ಆಯಿತು.
ಓಕೆ, ಆಮೇಲೆ
ನನಗೆ ನನಗೆ ಆರ್ಮಿ ಅದು ಭಾಳ ಇತ್ತು, ಆರ್ಮಿಗೆ ನಾನು ಹೋಗಲಿಲ್ಲ ಅಂಥೇಳಿ ಅದೊಂದು ಇದನ್ನಿತ್ತು.
ಹ್ಮ್
ಬಟ್ ಸ್ಟಿಲ್ ನಾನು ಪ್ರಯತ್ನ ಮಾಡ್ತಿದ್ದೆ ಎಕ್ಸಾಮ್.
ಹ್ಮ್
ಆಮೇಲೆ ಏನಾಯಿತು, ಪಿ ಎಸ್ ಐ ಇದನ್ನು ಮಾಡ್ತಾ ಮಾಡ್ತಾ ಸ್ವಲ್ಪ ತುಂಬ ನನಗೆ ಇದನ್ನಾಯಿತು, ಏನೋ ಇದ್ರಾಗ ಏನು ಅಂದರೆ ಅಸಮಾಧಾನ ಭಾಳ ಆಗಕ್ಕೆ ಸ್ಟಾರ್ಟ್ ಆಯಿತು.
ಏಕೆ ಸರ್ ಏಕೆ ಸರ್ ಪಿ ಎಸ್ ಐ ಒಳ್ಳೆ ಪೊಸಿಷನ್ನೇ ಸಿಕ್ಕಿತ್ತು ನಿಮಗೆ?
ಒಳ್ಳೆ ಪೊಸಿಷನ್ನು, ಬಟ್ ಅದನ್ನು ಹೇಳ್ತಾ ಕೂತ್ಕೊಂಡ್ರೆ ಈಗ ಒಂದು ದಿನ ಸಾಕಾಗಲ್ಲ. ಆಮೇಲೆ ನಾನು ಈ ಎನ್ ಎಸ್ ಜಿ ಕಮಾಂಡೋ ಇದಕ್ಕೆ ನಾನು ಅಪ್ಲೈ ಮಾಡಿದ್ದೆ.
ಹ್ಮ್.
ಅದ್ರ ಸಲುವಾಗಿ ಇಂತಲ್ಲೇ ಬಾವಾ ಅಂತ ಸಾಹೇಬ್ರಿದ್ದರು, ಅವ್ರ ಜೊತೆಗೆ ನಾನು ಹಂಚ್ಕೊಂಡಿದ್ದೆ ಬೆಂಗಳೂರಿಗೆ ಬಂದಾಗ.
ಹ್ಮ್.
ಮತ್ತು ಸೀನಿಯರ್ಸ್ ಇದ್ದರು, ಅವ್ರ ಜೊತೆ ಸರ್ ನನಗೆ ಸ್ಟೇಷನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಸೆಂಟ್ರಲ್ ಇದರಲ್ಲಿ ಡೆಪ್ಯುಟೇಷನಲ್ಲಿ N S G commandos commando ಟ್ರೈನಿಂಗಿಗೆ ನಾನು ಕಳಿಸ್ಕೊಡಿ ಅಂತ ಹೇಳಿದೆ. ಯಾಕಂದರೆ ಶೂಟಿಂಗ್ನಲ್ಲಿ ನಂದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಇತ್ತು ನಂದು, ಪಿಸ್ತೂಲ್ ಶೂಟಿಂಗು, ರೈಫಲ್ ಶೂಟಿಂಗ್ನಲ್ಲಿ.